ಉಂಟು ಎಂತ ಮಾತು ಹೇಳ್ತಾಳೆ. ಇಷ್ಟೆಲ್ಲ ಇದ್ದಾಗ ನನಗೆ ಲೋಕದ ಗೊಡವೆ ಏನದಂತೇಳಿ ದಿಗಂಬರಿಯಾಗಿ ಹೊಂಟು ಬಿಡ್ತಾಳೆ. ಹೊಂಟಾಗ ಎಲ್ಲ ಎಲ್ಲೆಲ್ಲೋ ಎಲ್ಲೆಲ್ಲೋ ಎಲ್ಲಿ ಶಿವಮೊಗ್ಗ ಜಿಲ್ಲೆ, ಎಲ್ಲಿ ನಮ್ಮ ಕಲ್ಯಾಣ, ಹಿಂಗೆ ಬರುವಾಗ ಆಕೆಗೆ ವೈರಾಗ್ಯ ಹೆಂಗ ಬರ್ತದೆ ಅಂತ ಕೇಳಿದ್ರೆ, ಆ ಅಕ್ಕನಿಗೆ ವೈರಾಗ್ಯ ಹೆಂಗ ಬರ್ತದೆ ಅಂತ ಕೇಳಿದ್ರೆ, ಹಸಿವೆ ಆದರೆ ಮತ್ತೊಬ್ಬರ ಮನೆಯ ಮುಂದೆ ಕರವಡ್ಡಿ ನಿಲ್ಲುವಂತೆ ಮಾಡು, ನಿಂತರೆ ಆ ಮನೆಯ ಒಡೆಯ ನೀಡದಂತೆ ಮಾಡು, ನೀಡಿದರೆ ಕೈ ಜಾರಿ ಬೀಳುವಂತೆ ಮಾಡು, ಕೈ ಜಾರಿ ಬಿದ್ದು ತೆಗೆದುಕೊಳ್ಳದ ಹಾಗೆ ಸುನಕ ಎತ್ತಿಕೊಂಡು ಹೋಗುವಂತೆ ಮಾಡು, ಚನ್ನಮಲ್ಲಿಕಾರ್ಜುನ ನಿನ್ನ ನಾಮಸ್ಮರಣೆ ಒಂದು ಸಾಕು ಅಂತ ಹೇಳ್ತಾಳೆ. ಹೆಂಗೆ ಆ ದೇಹದ ಮೇಲೆ ಕಠೋರತೆಯನ್ನು ಪಡ್ಕೊಳ್ತಾಳೆ. ಹಿಂಗ ಕಠೋರತೆಯನ್ನು ಪಡ್ಕೊಂಡು ಅನೇಕ ಸವಾಲುಗಳು, ಯಾಕಂದ್ರ ಅವತ್ತು ಇವತ್ತೇ ಹೆಣ್ಣು ಮಕ್ಕಳಿಗೆ ಅಷ್ಟು ಸವಾಲುಗಳಿದ್ದಾಗ ಹನ್ನೆರಡನೇ ಶತಮಾನದೊಳಗೆ ಯಾರೂ ಪುರುಷನಿಗೆ ನೋಡ್ಲಾರ್ದಂತ ಮುಸುಕು ಮುಸುಕೊತ್ತಿರುವಂತ ಸೆರಗು ಹೊಚ್ಕೊಂಡಿರುವಂತ ಸಂದರ್ಭದೊಳಗ ಒಬ್ಬ ತಾರುಣ್ಯದ ಯುವತಿ ಈ ಸಮಾಜದೊಳಗೆ ದಿಟ್ಟತನದಿಂದ ಬರ್ತಾಳೆ ಅಂದ್ರೆ ಆಕೆ ಎಂತ ವೈರಾಗ್ಯ ಇರಬೇಕು. ಎಲ್ಲ ಸವಾಲುಗಳನ್ನ ಮೆಟ್ಕೊಂತ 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 ಕಟ್ಟ ಕಡೆಗೆ ಎಲ್ಲರಿಗೂ ದಾರಿ ಕಲ್ಯಾಣಕ್ಕೆ ತ್ರಿಪುರಾಂತಕ್ಕೆ ಕೆರೆಗೆ ಬರ್ತಾಳೆ. ಅಲ್ಲಿ ಹೋದ ಕೂಡಲೇ ಗೊತ್ತಾಗ್ತದೆ ಇವ್ರಿಗೆಲ್ಲರಿಗೂ. ಯಾಕಂತ ಮಹಾತ್ಮರ ಹೃದಯ ಮಹಾತ್ಮರಿಗೆ ಗೊತ್ತಾಗ್ತದ. ಅವಾಗ ಅಲ್ಲಂ ಪ್ರಭುಗೆ ಗೊತ್ತಾಗ್ತದೆ, ಚನ್ನ ಬಸವಣ್ಣನಿಗೆ ಗೊತ್ತಾಗ್ತದೆ, ಬಸವಣ್ಣನವ್ರಿಗೆ ಗೊತ್ತಾಗ್ತದೆ. ಗೊತ್ತಾಗಿ ಒಂದು ಕಂಡೀಷನ್ ಮಾಡ್ತಾರೆ, ಅಲ್ಲೊಂದು ವೈರಾಗ್ಯದ ನಿಧಿ ಬರ್ತಾ ಇದೆ, ಅದಕ್ಕೊಂದಿಷ್ಟು ಟೆಸ್ಟ್ ಮಾಡ್ಬೇಕು, ನೀನು ವಿದ್ಯುತ್ ಅದೋ ಇಲ್ಲೋ ನೋಡ್ಬೇಕು. ಹಡಪದ ಅಪ್ಪಣ್ಣನ ಕಳಿಸ್ತಾರೆ. ಹಡಪದ ಅಪ್ಪಣ್ಣ ಬಂದವನೇ ಏನದು ಅದು ಅದು ಕಾಮದ ಚೇಷ್ಟೆಗಳೆಲ್ಲವನ್ನ ಆಕೆ ಜೊತೆ ಏನದ ನಂದು ಪ್ರಾಯ ನಿಂದು ಪ್ರಾಯ ಮದುವೆಯಾಗಿ ಮಸ್ತಿರೋಣ ಅಂತ ಹೇಳ್ತಾನೆ. ಇದಕ್ಕಿಂತಲೂ ವಿಭಿನ್ನವಾಗಿ ಅವನ ಪ್ರಶ್ನೆಗಳಲ್ಲಿ. ಆದ್ರೂ ಅಕ್ಕ ಅವನಿಗೆ ಹೆಂಗೆ ಅಂದ್ರೆ ಎಲ್ಲೆಲ್ಲಿ ಎಲ್ಲೆಲ್ಲಿ ಏನದ ಅಲ್ಲೆಲ್ಲ ಅಗೋಚರವಾಗಿ ಕಂಡು ಆ ತಾಯಿ ಹೆಂಗ್ ಕಾಣ್ತಾಳೆ ಅಂದ್ರೆ ಭಗವತಿಯ ಸ್ವರೂಪ ಯಾಕೆ ಕಾಣ್ತಾಳೆ, ಗೆದ್ದೆವ ಅಂತೇಳಿ ಉದ್ದಕ್ಕೆ ಅಡ್ಡ ಬಿಡ್ತಾನೆ ಹಡಪದ ಅಪ್ಪಣ್ಣ ಅಕ್ಕಮಾದೇವಿಗೆ ಉದ್ದ ಬಿಟ್ಬಿಡ್ತಾನೆ. ಬಿದ್ದು ತಾಯಿ ಅಂತ ಹೇಳಿ ನೀರ್ ಚಿಮಿಸ್ಕೊಂತ ಎಲ್ಲಿಗೆ ಬರ್ತಾನೆ ಅಂತ ಕೇಳಿದ್ರೆ ಕಲ್ಯಾಣದ ಅನುಭವ ಮಂಟಪಕ್ಕೆ ತರ್ತಾನೆ. ಅನುಭವ ಮಂಟಪಕ್ಕೆ ಬಂದಾಗ ಆ ತಾಯಿಗೆ ಇಷ್ಟು ಚಿತ್ರಹಿಂಸೆಗಳನ್ನು ಕೊಟ್ಟು ಕೇಳ್ತಾರೆ, ಬತ್ತಲೆಯಾಗಿರುವಂತ ಒಬ್ಬ ಹೆಣ್ಣು ಮಗಳು ಇತ್ತಲೇಕೆ ಬಂದೆ? ಬಸವಣ್ಣ ಅಲ್ಲಂ ಪ್ರಭು ಆಕೆಗೆ ಎಷ್ಟು ಟೆಸ್ಟ್, ಅವನಿಗೆಲ್ಲ ಸತ್ಯ ಗೊತ್ತಿರ್ತದೆ, ಈಕೆ ಭಗವಂತನ ಸಾತ್ ಕಳೆ ಅನ್ನೋದು ಗೊತ್ತಿರ್ತದ, ಲೋಕಕ್ಕೆ ಪ್ರಚಾರ ಮಾಡ್ಬೇಕಾಗಿರ್ತದೆ. ನೀನ್ ಯಾಕೆ ಬಂದೆ, ನಮ್ಮ ಶರಣರದು ಒಪ್ಕೊಳ್ಳಂಗಿಲ್ಲ, ಹೊರಗೋಗು ನಡೆ ಅಂತ ಹೇಳ್ತಾರೆ. ಮತ್ತೆ ಇಲ್ಲ, ಈ ದೇಹ ಹೆಂಗಿದ್ರೆ ಏನದ, ಕರ್ರನೆ ಕರ್ರಗಾದ್ರೆ ಏನು, ಮಿಂಚಿದ್ರೆ ಏನು, ಇದು ಚನ್ನ ಮಲ್ಲಿಕಾರ್ಜುನಿಗೆ ಅರ್ಪಣೆ ಅಂತ ಕೇಳ್ತಾಳೆ. ಅವಾಗ ಅವ ಹೇಳ್ತಾನೆ, ಚನ್ನ ಮಲ್ಲಿಕಾರ್ಜುನಿಗೆ ಅರ್ಪಣೆ ಆಗಿದ್ರೆ ಇದ್ರ ಮೇಲೆ ಕೇಶ್ ಯಾಕೆ ಹಾಕಿದಿ?
ನಿನ್ನ ಅರಿಷಡ್ ವರ್ಗಗಳೆಲ್ಲ ನಿನ್ ಬಲ್ಲಿ ಇಲ್ಲ ಅಂದ್ರೆ ಕೇಸ್ ಯಾಕೆ ಹಾಕಿದಿ? ಅವಾಗೆ ಅಕ್ಕ ಉತ್ತರಿಸ್ತಾಳೆ. ಏನ್ ಮಾರ್ಮಿಕ ಉತ್ತರ ಅದು, ನನಗಾಗಲ್ಲೋ ನಿನಗಾಗಿ ಅಂತ ಹೇಳ್ತಾಳೆ. ನಿಮ್ಮ ನಿಮ್ಮ ವಿಕಾರಗಳಾಗಬಾರ್ದು ಅಂತೇಳಿ ಮುಚ್ಚಿನಿ, ವಲ್ಲ ಅಂದ್ರೆ ಈಗ ಅದನ್ನು ತೆಗೆದು ಹಾಕ್ತೀನಿ ಅಂತ ಹೇಳ್ತಾಳೆ. ಅವಾಗ ಅಕ್ಕನ ವೈರಾಗ್ಯದ ಹೆಂಗೆ ಬರ್ತದೆ ಅಂತ ಕೇಳಿದ್ರೆ ಎಲ್ಲರಿಗೂ ಹೃದಯಕ್ಕೆ ಬರ್ತದೆ. ಎಲ್ಲರಿಗೂ ಅಕ್ಕ ಅಂತ ಹೇಳಿ ನಮೋ ನಮೋ ಅಂತ ಹೇಳಿ ಉದ್ದ ಏನ್ ಕೂತಿರ್ತಾರೆ ಅಲ್ಲೇ ಅಡ್ಡ ಬೀಳ್ತಾರೆ ಎಲ್ಲರೂ. ಚನ್ನ ಬಸವಣ್ಣ ಹಿಡ್ಕೊಂಡು ಅಲ್ಲಂ ಪ್ರಭು ಹಿಡ್ಕೊಂಡು ಪ್ರತಿಯೊಬ್ಬರು ಅಕ್ಕನಿಗೆ ಶರಣಾಗತರಾಗ್ತಾರೆ. ಅಲ್ಲಿ ಅನಂತ ಚಿಂತನೆಗಳು ನಡೀತಾವ, ಒಂದಲ್ಲ ಎರಡಲ್ಲ ಅನಂತ ಚಿಂತನೆಗಳು ಅಕ್ಕನ ಜೊತೆಗೆ. ಪ ಪ್ರಪ್ರಥಮವಾಗಿ ಅನುಭವ ಮಂಟಪವನ್ನ ಪ್ರವೇಶಿಸಿರುವಂತಹ ದಿಟ್ಟ ಮಹಿಳೆ ವೈರಾಗ್ಯ ನಿಧಿ ಅಂತ ಕೇಳಿದ್ರೆ ಅಕ್ಕ ಮಹಾದೇವಿ. ಆಮೇಲೆ ಪ್ರಥಮವಾಗಿ ಕನ್ನಡದ ವಚನಗಾರ್ತಿ, ಸಾಹಿತ್ಯದ ಬರವಣಿಗೆಯನ್ನ ಮಾಡಿರುವಂತಹ ಯಾರಾದ್ರೂ ತಾಯಿ ಇದ್ರೆ ಅದು ಅಕ್ಕ ಮಹಾದೇವಿ. ಇಂಥ ಮಹತ್ವದ ಘಟ್ಟದೊಳಗ ಒಂದಿಷ್ಟು ಜನ, ಒಂದಿಷ್ಟು ಎಲ್ಲರ ಜೊತೆ ಅಲ್ಲಿ ಮತ್ತೆ ಒಂದಿಷ್ಟು ಹೆಣ್ಣು ಮಕ್ಕಳನ್ನು ಕೂಡ್ಕೊಂಡು ಕಲ್ಯಾಣದಲ್ಲಿ ಅನುಭವ ಮಂಟಪದೊಳಗೆ ಪ್ರವೇಶ ಕೊಡ್ತಾಳೆ. ಪ್ರವೇಶ ಕೊಟ್ಟು ಅವರೆಲ್ಲ ವಚನ ಅಲ್ಲಿವರೆಗೂ ಹೆಂಗಂದ್ರೆ ಮಹಾ ಮೋಳಿಗೆ ಮಾರಾಯನ ಹೆಂಡತಿ ಒಬ್ಬಾಕಿರ್ತಾಳೆ, ಆಕಿನೂ ಕೂಡ ವಚನಗಳನ್ನು ಬರಿತಾಳೆ ಅಕ್ಕನ ಜೊತೆ ಸೇರಿ. ಅವಾಗ ಒಂದು ಏಳೆಂಟು ಜನ ಅಕ್ಕನ ಜೊತೆಗೆ ಸೇರಿ ಅನುಭವ ಮಂಟಪವನ್ನು ಪ್ರವೇಶಿಸಿ ಅನೇಕ ವಚನಗಾರ್ತಿಯರಾಗಿ ಅಲ್ಲಿ ಹೊರಹೊಮ್ಮುತ್ತಾ ಇದ್ದಾರೆ. ಮುಂದೆ ಕಲ್ಯಾಣದಲ್ಲಿ ದೊಡ್ಡ ಕ್ರಾಂತಿ ಆಗಿ ಬಿಡ್ತದೆ. ಕ್ರಾಂತಿ ಆದಾಗ ಅಕ್ಕ ಹೇಳ್ತಾಳೆ, ಇದು ಇದ್ರೆ ಎಟ್ಟು ಹೋದ್ರೆ ಎಟ್ಟು ಅಂತೇಳಿ ಎಲ್ಲರ ಪರ್ಮಿಷನ್ ತಗೊಂಡು ನೇರವಾಗಿ ಎಲ್ಲಿಗೆ ಹೋಗ್ತಾಳೆ ಅಂತ ಕೇಳಿದ್ರೆ ಶ್ರೀಶೈಲಕ್ಕೆ ಹೋಗ್ತಾಳೆ. ಚನ್ನ ಮಲ್ಲಿಕಾರ್ಜುನ ತಾನೇನು ಆರಾಧನೆ ಮಾಡ್ತಿದ್ಲು, ಆ ಚನ್ನ ಮಲ್ಲಿಕಾರ್ಜುನನನ್ನು ಭೇಟಿಯಾಗಿ ಮುಂದೆ ಸ್ವಲ್ಪ ಹೋಗಿ ಕದಳಿ ವನದೊಳಗೆ ಈ ದೇಹವನ್ನ ಐಕ್ಯ ಮಾಡ್ತಾಳೆ. ಅಂತ ವೈರಾಗ್ಯ ನಿಧಿ ಹೆಂಗೆ ಹೇಳ ಅಂತ ಕೇಳಿದ್ರೆ ಆದರ್ಶಪ್ರಾಯ. ಅವಳ ಆದರ್ಶ ಹನ್ನೆರಡನೇ ಶತಮಾನದೊಳಗೆ ಆಗಿ ಹೋದಕ್ಕೆ ಇವತ್ತೆಲ್ಲರಿಗೂ ಆದರ್ಶಪ್ರಾಯವಾಗಿ ಇಷ್ಟು ಮಹತ್ವದ ಘಟ್ಟದಲ್ಲಿ ಅಕ್ಕ ಅಂತ ಹೇಳಿ ಅಪ್ಕೊಳ್ತೀವಲ್ಲ, ಅದಕ್ಕಾಗಿ ಅವಳ ಜಯಂತಿ. ಅಂತ ಜಯಂತಿಯಲ್ಲಿ ನಾವು ನೀವು ಎಲ್ಲರೂ ಭಾಗವಹಿಸಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸಿ ನನ್ನನ್ನು ಮಾತನಾಡಲು ಅವಕಾಶ ಮಾಡಿಕೊಟ್ಟಿರುವಂತ ಎಲ್ಲರಿಗೂ ಇನ್ನೊಮ್ಮೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರ ಅರ್ಪಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಸ್ವಯಂ.